ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಇವು ಹಣ್ಣು ಕಾಣಿಸ್ತಾ ಇದೆಯಲ್ಲ, ಈ ಹಣ್ಣು ಯಾವ ಅಂತ ಕಮೆಂಟ್ ಮಾಡಿ. ನಮ್ಮ ಫ್ರೆಂಡ್ ಅವ್ರ ತೋಟದಲ್ಲಿ ಇಂಥ ಗಿಡನ ಅವರು ಒಂದೆರಡು ಗಿಡ ಇಟ್ಟಿದ್ದಾರೆ ಶಾಂಪಲ್ಗೆ. ಚೆನ್ನಾಗಿ ಬಂದಿದೆ ಗಿಡ ಕೂಡ, ನೋಡಿ ಕಾಣಿಸ್ತಾ ಇದೆಯಲ್ಲ ನಿಮಗೆ. ಇದು ಯಾವ ಹಣ್ಣು ಅಂತ ಕಮೆಂಟ್ ಮಾಡಿ. ಜ್ಯೂಸ್ ಕೂಡ ಕುಡಿತಾರೆ ಇದರಲ್ಲಿ. ಇವು ಯೆಲ್ಲೋ ಕಲರ್ ಆದಮೇಲೆ ಇವನ್ನ ಕಟ್ ಮಾಡಿ ಜ್ಯೂಸ್ ಮಾಡಿ ಕುಡಿತಾರೆ. ಇವು ಜ್ಯೂಸ್ ಕುಡಿದ್ರೆ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಆಗುತ್ತಂತೆ, ಮತ್ತು ಶುಗರ್ ಲೆವೆಲ್ ಕೂಡ ಕಂಟ್ರೋಲ್ ಇರುತ್ತಂತೆ. ಇವು ಸಿಟಿಯಲ್ಲಿ ಕೂಡ ತುಂಬ ಜನ ಮಾರ್ತಾ ಇರ್ತಾರೆ ಜ್ಯೂಸ್ಗೆ. ಜ್ಯೂಸ್ ಕೂಡ ಮಾಡಿ ಮಾರ್ತಾ ಇರ್ತಾರೆ ಕೆಲವರು ಸಿಟಿಯಲ್ಲಿ. ಇವು ಒಂದೊಂದು ಹಣ್ಣು ಕೂಡ ಎಷ್ಟು ರೇಟ್ ಏನು ಅಂತ ಕಮೆಂಟ್ ಮಾಡಿ. ಸಿಟಿಯಲ್ಲೆಲ್ಲ ನೋಡ್ತಾ ಇರ್ತೀರಲ್ಲ, ಇವು ಹಳ್ಳಿಯಲ್ಲಿ ಕೂಡ ತುಂಬ ಜನ ನೋಡಿರಲ್ಲ. ನಾನು ಕೂಡ ನಮ್ಮ ಫ್ರೆಂಡ್ ಅವ್ರ ತೋಟದಲ್ಲೇ ನೋಡಿ ಆ ಹಣ್ಣನ್ನು ಕೇಳಿದ್ದೀನಿ. ಅದುವರೆಗೂ ನನಗೂ ಗೊತ್ತಿರಲಿಲ್ಲ ಇವು ಯಾವ ಹಣ್ಣು ಏನು ಅಂತ. ಇವು ಕಟ್ ಮಾಡಿ ತೋರಿಸ್ತೀನಿ ಯಾವ ಥರ ಇರುತ್ತೆ ಒಳಗಡೆ ಏನು ಅಂತ. ಇದು ಹಣ್ಣು ಯೆಲ್ಲೋ ಕಲರ್ ಆಗಿರುತ್ತಲ್ಲ, ಇದನ್ನು ಕಿತ್ಕೋಬೇಕು. ಇಂಥವು ಕಿತ್ಕೊಂಡು ನೋಡಬೇಕು. ಇವನ್ನ ಜ್ಯೂಸ್ ಕುಡಿದ್ರೆ ತುಂಬ ಚೆನ್ನಾಗಿರುತ್ತಂತೆ, ಮತ್ತು ಇದು ಚರ್ಮಕ್ಕೆ ಕೂಡ ತುಂಬ ಹೆಲ್ತಿಯಾಗಿರುತ್ತಂತೆ. ನೋಡಿ ಕಾಣಿಸ್ತಾ ಇದೆಯಲ್ಲ, ಇದನ್ನು ಕಟ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ ಯಾವ ಥರ ಇರುತ್ತೆ ಒಳಗಡೆ ಏನು ಅಂತ. ನೋಡಿ ಯಾವ ಕಲರ್ ಇದೆ ಅಂತ. ಸ್ವಲ್ಪ ಹುಳಿ ಹುಳಿ ಇರುತ್ತೆ ತಿನ್ನೋದಕ್ಕೆ, ಆದರೂ ಸ್ವಲ್ಪ ಮಿಕ್ಸಿಗೆಲ್ಲ ಹಾಕ್ಕೊಂಡು ಇದನ್ನು ಜ್ಯೂಸ್ ಕುಡಿದ್ರೆ ತುಂಬ ಚೆನ್ನಾಗಿರುತ್ತಂತೆ ಶುಗರ್ಗೆ ಎಲ್ಲ. ನಾನು ಕೂಡ 2 ಟೈಮ್ಸ್ ಜ್ಯೂಸ್ ಕುಡ್ದಿದ್ದೀವಿ ನಾವು, ನಮ್ಮ ಫ್ರೆಂಡ್ ಇಬ್ಬರು. ನಮ್ಮ ಫ್ರೆಂಡ್ ಅವ್ರ ತೋಟದಲ್ಲಿ ಯಾವಾಗಲೂ ಜ್ಯೂಸ್ ಮಾಡ್ತಾಯಿರ್ತೀವಿ ನಾವು. ಈ ಹಣ್ಣು ಜ್ಯೂಸ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ.